ಮಂತ್ರಿಗಳಿದ್ದಂಥವ್ರು ಮೊಬೈಲ್ಗೆ ತೋರ್ತಾರೆ.
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾ ಇದ್ದಾರೆ, ಕೊಡ್ಲಿ ಬಿಡ್ರಿ ಸ್ವಲ್ಪ, ಆಮೇಲೆ ನೋಡೋಣ.
ಅಲ್ಲ, ಯಾಕೆ ಕೇಳಲ್ಲ, ಸ್ವಲ್ಪ ಕೇಳಿ.
ಮೊಬೈಲ್ ಪ್ರದರ್ಶನ ಮಾಡಿದ್ರೆ
ಏ, ನಾ ಅಲೋ ಮಾಡಿಲ್ಲ.
ಆಯ್ತಾ, ಈಗ ಮಾನ್ಯ ಅಧ್ಯಕ್ಷರೇ,
ಹೇಳಿ, ಅವ್ರಿಗೆ ಹೊರಗೆ ಕಳ್ಸಿದ.
ಬಿಜೆಪಿಯವರು ಮಾತನಾಡೋದ್ರಲ್ಲಿ ನಿಶೀಮರು ಅಂತ ಗೊತ್ತಾಗಿದೆ ಎಲ್ರಿಗೂ. ಭಾಷಣ ಮಾಡೋದ್ರಲ್ಲಿ ನಿಶೀಮರು ಅಂತ ಗೊತ್ತಾಗಿದೆ. ಸುಳ್ಳು ಭಾಷಣ ಮಾಡೋದ್ರಲ್ಲಿ ಇನ್ನೂ ನಿಶೀಮರು ಅಂತ ಗೊತ್ತಾಗಿದೆ. ಅದರಿಂದ ಇವರು ಮಧ್ಯ ಮಧ್ಯ ಎದ್ದು ನಿಂತ್ಕೊಂಡು ಡಿಸ್ಟರ್ಬ್ ಮಾಡೋದು ಇವೆಲ್ಲ ಪ್ರಯತ್ನ ಮಾಡಿದ್ರೆ ನಾನೇನ್ ಡಿಸ್ಟರ್ಬ್ ಆಗಲ್ಲ, ಎದುರ್ಕೊಳ್ಳೋದು ಇಲ್ಲ ಇವ್ರಿಗೆ, ಎದುರ್ಕೊಳ್ಳೋದು ಇಲ್ಲ ಇವ್ರಿಗೆ.
ಬಾಯಿಗೆ ಬೀಗ ಹಾಕ್ಲಿ.
ನಾವೇನ್ ಎದುರ್ತೀವ ಸರ್? ನಾವೇನ್ ಎದುರ್ತೀವ?
ನೀವು ಎದುರಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರೆ ಎದುರಲ್ಲ.
ಇಲ್ಲ, ನಾವು ಎದುರ್ಸೋದು ಇಲ್ಲ,
ಯಾರು ಯಾರು ಎದುರ್ಸಕ್ಕಾಗಲ್ಲ.
ನಾವು ಎದುರಿಸೋದು ಇಲ್ಲ, ಎದುರೋದಿಲ್ಲ.
ನಾವು ನಾವು
ಸುಳ್ಳು ಹೇಳಿದ್ರೆ ಅದನ್ನ ವಿರೋಧ ಮಾಡೋದು ನಮ್ಮ ಹಕ್ಕು.
ಮಾಡ್ಯಪ್ಪ,
ಅದನ್ನ- ಅದನ್ನೇ ಮಾಡಿ, ಅದನ್ನ ಬಿಟ್ಟು ನಾವೇನು ಹಾ.
ಕೂತ್ಕೊಂಡು ಕೇಳ್ರಿ. ಉತ್ತರ ಕೊಡುವಾಗ ಉತ್ತರ ಕೊಡುವಾಗ ಕೂತ್ಕೊಂಡು ಕೇಳ್ರಿ. ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಆ, ಸಜ್ಜನ ಸಜ್ಜನಿಕೆ ಅಲ್ಲ. ಮಧ್ಯ ಮಧ್ಯೆ ಎದ್ದು ನಿಂತ್ಕೊಳ್ಳೋದು ಸಜ್ಜನಿಕೆ ಅಲ್ಲ. ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ದಾಗ ಹಾಗೆ ಆಗುತ್ತೆ.
ಆ ಹೌದು, ಸತ್ಯ ಹೇಳಿದ್ರೆ ನಿಮ್ಗೆಲ್ಲ ನೀ ನೋಡಪ್ಪ, ಬಸವಣ್ಣವ್ರು ಏನ್ ಹೇಳಿದಾರೆ ಗೊತ್ತಾ?
ಸತ್ಯ ಹೇಳ್ದಾಗ ಹಾಗೆ ಆಗುತ್ತೆ. ಸತ್ಯ ಹೇಳಿದ್ರೆ ಕಹಿ ಅಂತ.
ಆ? ಏನ್ ಹೇಳಿದಾರೆ ನೇಯ?
ಬಹಳ ಹೇಳಿದಾರೆ ಸರ್ ಅವರು.
ಆ?
ಯಾನ್ ಹೇಳಿದಾರೆ ಅಂತ ಹೇಳಿ, ಬಹಳ ಹೇಳಿದಾರೆ.
ಯಾವ ಭಾಗದಲ್ಲಿ ಕೇಳ್ತೀರ ಅದ್ರಲ್ಲಿ ಹೇಳ್ತೀವಿ ಸರ್.
ಆ?
ಸಾಮಾಜಿಕ ಸಮಾನತೆನ, ಆರ್ಥಿಕ
ಇಲ್ಲ, ಆಸ್ತಿಕ ಸಮಾನ ಅಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಬಸವಣ್ಣವ್ರು ಹೇಳಿರೋದು ಇದು, ನಾನು ಹೇಳಿರೋದಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದೆನ್ನತಿರಬೇಕಲ್ವಾ? ನೀವು ಸುಮ್ ಸುಮ್ಮನೆ ಮಾತಾಡೋದು ಏನಪ್ಪ ಪ್ರಯೋಜನ?
ಅವರವರೇ ಅನು
ಸರ್, ಎರಡನೇ ಎರಡನೇ ಬಾರಿ ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದು ಅಂತ ಇಲ್ಲ.
ಆಯ್ತು. ಆ ತರ ಬಸವಣ್ಣವ್ರು ಹೇಳಿದ ರೀತಿ ನೀವು ಮಾತುಗಳಿರ್ಬೇಕು.
ಸರ್, ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಜನ ಹೌದು ಹೌದು ಅಂತ ಇಲ್ಲ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಪ್ಲೀಸ್.
ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಹೌದು ಹೌದು ಅಂತ ಇಲ್ಲ.
ಪ್ಲೀಸ್ ಕೂತ್ಕೊಳ್ಳಿ. ನಾನು ಈಲ್ಡ್ ಆಗಲ್ಲ.
ನೋಡಿ, ಅವ್ರು ಈಲ್ಡ್ ಆದಾಗ ಮಾತಾಡಿ.
ನಾನು ಈಲ್ಡ್ ಆದ್ರೆ ಮಾತ್ರ ನೀವು ಎದ್ದು ನಿಂತ್ಕೊಂಡು ಮಾತಾಡ್ಬೋದು.
ಟೆಂಪ್ಟ್ ಮಾಡ್ತಾ ಇದ್ದಾರೆ.
ನೀವು ಟೆಂಪ್ಟ್ ಮಾಡಬೇಡಿ ಸರ್.
ಆಮೇಲೆ ಸಭಾಪತಿಯವರು ನಿಮ್ಗೆ ಪರ್ಮಿಷನ್ ಕೊಡಬೇಕು.
ನೀವು ಟೆಂಪ್ಟ್ ಕೇಳ್ತೀವಿ.
ಏ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ,
ಪರ್ಮಿಷನ್.
ನೀವು ನಿಮ್ ಭಾಷಣ ಕೇಳಕ್ ನೀವು ಟೆಂಪ್ಟ್ ಮಾಡಬೇಡಿ.
ಚಲೋ ನಾರಾಯಣ ಸ್ವಾಮಿ. ನಾರಾಯಣ ಸ್ವಾಮಿ,
ಎಲ್ಲಿ ಮಾಡ್ತಾ ಇದ್ದೀರಿ?
ಹೌದು, ನೀವು ಟೆಂಪ್ಟ್ ಮಾಡ್ತಾ ಇದ್ದೀರಿ.
ನಾರಾಯಣ ಸ್ವಾಮಿ, ನೀವು ಅವ್ರು ಟೆಂಪ್ ಮಾಡಿ, ನೀವೇ ಟೆಂಪ್ ಹಾಕಿರ್ ಕುಂದ್ರಿ.
ಟೆಂಪ್ಟ್ ಹೇಗೆ ಮಾಡ್ತಾ ಇದ್ದೀನಿ?
ಆಯ್ತು, ಕುತ್ಕೊಳ್ಳಿ. ಆಮೇಲೆ ಆಮೇಲೆ ನೀವು ಟೆಂಪ್ ಆಗಿ.
ನಾವ್ ಹೇಳ್ಬೇಕಾ ಹೇಳ್ಬಾರ್ದ ಸರ್?
ನೋಡಪ್ಪ, ಏನ್ ಮಾತಾಡ್ತೀವಿ ಮಾರ್ರೆ?
ಸರ್, ಬಸವಣ್ಣ ಏನ್ ಹೇಳಿದಾರೆ ಅಂತ ಕೇಳಿದ್ರೆ ನಾವ್ ಏನ್ ಹೇಳ್ದು ಹೇಳ್ಬೇಕು? ಬೇಡ ಸರ್, ಒಪ್ಕೊಂತೀನಿ.
ನೀನು ಚೀಫ್ ವಿಪ್ ಆಗಿ ಸ್ವಲ್ಪ ನಿನ್ನ ಸ್ಥಾನದ ಗೌರವ ಕೊಡು.
ಅದಕ್ಕೆ ಎರಡನೇ ಬಾರಿಗೆ ಹೌದು ಹೌದು ಅಂತ ಇಲ್ಲ ಜನ ಅಂತ ಹೇಳಿದೀವಿ ಸರ್.
ಕುತ್ಕೋ. ಕುತ್ಕೋ. ಆಮೇಲೆ ಕೊಡು.
ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ.
ಅದಕ್ಕೆ ಮಾನ್ಯ ಈ ಏನು ಸಿಕ್ ಮಾತಾಡಕ್ಕೆ ಇವ್ರಿಗೆ ಸತ್ಯ ಇದಿಲ್ವಲ್ಲ, ವಾಸ್ತವಾಂಶಗಳಿಲ್ವಲ್ಲ, ನಾವು ತಪ್ಪುಗಳು ಮಾಡಿಲ್ವಲ್ಲ, ಅದಕ್ಕೆ ಏನು ಸುಳ್ಳುಗಳನ್ನು ಹೇಳ್ತಾ ಇರೋದು. ಅದಕ್ಕೆ ನೋಡಪ್ಪ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಗೊತ್ತಾಯ್ತಾ? ಲಿಂಗ ಮೆಚ್ಚಿ ಹೌದೌದಂತಿರಬೇಕು. ಅದನ್ನ ಸ್ವಲ್ಪ ಕಲ್ತ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೇದು ಅಂತೇಳಿ ನಾನು ಅನ್ಕೊಂಡು. ಏನ್ ಪೂಜಾರಿ ನಗ್ತಾ ಇದ್ದೀರಲ್ಲ?
ಇರ್ಲಿ ಇರ್ಲಿ, ಸ್ವಲ್ಪ ಇರ್ಲಿ.
ಮಾನ್ಯ ಅಧ್ಯಕ್ಷರೇ,
ಅದು ಅದು ಇರ್ಲಿ.
ಈ
ಅವ್ರವ್ರು ಕೂಡ ಬಾದಾಮಿ ಬೇರೆ ಬೇರೆ ಮಾತಾಡಿ ಅದನ್ನ ಹೇಳಾಕತ್ತೀರಿ ಅಷ್ಟೇ.
ಈ ಯೋಜನೆಗಳಿದಾವಲ್ಲ, ಐದು ಗ್ಯಾರಂಟಿ ಯೋಜನೆಗಳು, ಈಗ ಇವ್ರು ಹೇಳಿದ್ರು ಅವ್ರಿಗೆ ಯಾರಿಗೂ ಶಕ್ತಿ ಕೊಡಲ್ಲ ಅಂತ ಹೇಳಿದ್ರು ನಾರಾಯಣ ಸ್ವಾಮಿ ಅವರು, ಬಡವ್ರಿಗೆ ಯಾರಿಗೂ ಶಕ್ತಿ ಕೊಡಲ್ಲ ಅಂತ.
ನಾರಾಯಣ ಸ್ವಾಮಿ.
ಈಗ ಶಕ್ತಿ ಯೋಜನೆ ಇಲ್ಲಿವರೆಗೆ ಅಂದ್ರೆ ನಾನು ಬಜೆಟ್ ಮಾಡಿ ಫೆಬ್ರವರಿವರೆಗೆ ನಾನೂರ ಒಂಬತ್ತು ಕೋಟಿ ಜನರ ಫ್ರೀ ಟ್ರಿಪ್ ಮಾಡಿದ್ದಾರೆ. ನಾನೂರ ಒಂಬತ್ತು ಕೋಟಿ ಜನ, ಎಲ್ಲ ಮಹಿಳೆಯರಿಗೂ ಮಾಡಿದ್ದೀವಿ ಫ್ರೀಯಾಗಿ. ಅದು ಮಹಿಳೆಯರಿಗೆ ಆ, ಸಾಮಾಜಿಕ ಶಕ್ತಿ, ಆರ್ಥಿಕ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಅಲ್ವಾ?